ವರನಟ ಡಾಕ್ಟರ್ ಎಂ ಲೀಲಾವತಿ ಸ್ಮಾರಕ ಉದ್ಘಾಟನೆ ಸಜ್ಜು. ಲೀಲಾವತಿ ಅಂತ್ಯಕ್ರಿಯೆ ಸ್ಥಳದಲ್ಲಿ ನಿರ್ಮಾಣವಾಗಿರುವ ಸುಮಾರು 1 ಕೋಟಿ ರೂಪಾಯಿಯ ಭವ್ಯವಾದ ಸ್ಮಾರಕ ನಿರ್ಮಾಣ. ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿರುವ ತೋಟದಲ್ಲಿ ಕಳೆದ ವರ್ಷ ಇಹಲೋಕ ತ್ಯಜಿಸಿದ ಹಿರಿಯ ನಟಿ ಡಾಕ್ಟರ್ ಎಂ ಲೀಲಾವತಿ ಅವರ ಅಮೃತ ಶಿಲೆ ಕಲ್ಲಿನಿಂದ ಲೀಲಾವತಿ ದೇಗುಲ. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಿನೋದ್ ರಾಜ್ ಮಕ್ಕಳ ದಾಸೋಹ ಸಂಗ್ರಹಕ್ಕೆ ಕಾರು ಉಡುಗೊರೆಯನ್ನ ನೀಡಿದ್ದಾರೆ. ಈ ಮೊದಲು ಸ್ಥಳೀಯವಾಗಿ ಲೀಲಾವತಿ ಅವರ ಹೆಸರಿನಲ್ಲಿ ನೆಲಮಂಗಲ ತಾಲೂಕು ಸೋಲದೇವನಹಳ್ಳಿ ಸಾರ್ವಜನಿಕರ ಆಸ್ಪತ್ರೆ, ಪಶು ಚಿಕಿತ್ಸಾಲಯ, ರಸ್ತೆ ರಿಪೇರಿ ಇನ್ನಿತರ ಕೆಲಸ ಕಾರ್ಯಗಳ ಮೂಲಕ ಸಮಾಜಕ್ಕೆ ತನ್ನದೇ ರೀತಿಯಲ್ಲಿ ಸಹಾಯ ಮಾಡುತ್ತಾ ಬಂದಿರುವ ವಿನೋದ್ ರಾಜ್ ಇದೀಗ ಮಕ್ಕಳ ಅನ್ನ ದಾಸೋಹ ಸಂಗ್ರಹಕ್ಕೆ ನೇರವಾಗಿ ಕಾರನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಇಂದು ಕಾರಿಗೆ ದೃಷ್ಟಿ ತೆಗೆದು ನಿಂಬೆಹಣ್ಣು ಒಡೆದು ಶ್ರೀಗಳು ಕಾರು ಚಾಲನೆ ಮಾಡಿದರು. ಈ ಮೂಲಕ ಜನರ ಮೆಚ್ಚುಗೆಗೆ ನಟ ವಿನೋದ್ ರಾಜ್ ಪಾತ್ರರಾಗಿದ್ದಾರೆ. ಡಾಕ್ಟರ್ ಎಂ ಲೀಲಾವತಿ ಸಾಕ್ಷಿಯಾಗಿದ್ದಾರೆ. Bureau report Vedamurthy, NKS TV4, Bengaluru.
ಹಾಂ, ಮಂಚನಹಳ್ಳಿಯವರು. ನಿನ್ನೆ ಕಾಲು ಸ್ವಲ್ಪ ಏಟಾಗಿತ್ತು, ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದೆ. ಏನು ತೊಂದರೆ ಇಲ್ಲ. ಈ ಊರಲ್ಲಿ ಎಲ್ಲ ಕಡೆ ಪಬ್ಲಿಕ್ಕಿಗೆ ಚೆನ್ನಾಗಿ ಇಲ್ಲಿ ಇಂಪ್ರೂವ್ ಮಾಡವ್ರೆ. ಎಲ್ಲ ಕಡೆ ಒಳ್ಳೆಯದು ನೋಡ್ತಾರೆ. ರೈತರುಗಳಿಗೆ ಚೆನ್ನಾಗಿ ಡಾಕ್ಟ್ರು ಕರ್ಕೊಬಂದು ಇಲ್ಲಿ ಚೆನ್ನಾಗಿ ಇಂಪ್ರೂವ್ ಮಾಡ್ತಾವ್ರೆ. ಒಳ್ಳೆಯ ಹೆಸರಿದೆ, ಒಳ್ಳೆ ಮಾರ್ಕೆಟ್ ಇದೆ. ನಮಗೂ ಒಳ್ಳೆಯ.
ಇದು ಹಾಸ್ಪಿಟ್ಲು ಅವ್ರದ್ದೇನಾ?
ಹಾಂ, ಅವ್ರದ್ದೇ, ಲೀಲಾವತಿ ಅವ್ರದ್ದೇ.
ಲೀಲಾವತಿ ಮೇಡಮ್ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರಾ?
ಎಲ್ಲ ಫುಲ್ಲು A to Z ಇಲ್ಲೇ ನೋಡ್ಕೋತಾರೆ. ಏನು ಚಿಟ್ಟ ಪಟ್ಟದೆಲ್ಲ ಇಲ್ಲೇ ನೋಡ್ತಾರೆ. ದೊಡ್ಡದಾದರೆ ಬೇರೆ ಕಡೆ ಬರ್ಕೊಡ್ತಾರೆ, ಹೋಗ್ತಾರೆ.
ರಾಜಕಾರಣಿಗಳು ಯಾರು ಈ ಥರ ಮಾಡಿದಾರಾ?
ಯಾರೂ ಇಲ್ಲ ಇಲ್ಲಿ. ನಮ್ಮ ಕಡೆ ಯಾರು ಬಂದು ಇದುವರೆಗೂ ನೋಡೇ ಇಲ್ಲ. ಒಂದು ರೋಡ್ ಒಂದು ಮಾಡಿಲ್ಲ, ಒಂದು ಹಾಸ್ಪಿಟ್ಲು ಇಲ್ಲ, ಒಂದು ಏನೂ ಇಲ್ಲ. ಏನೋ ಇವರು ಈ ಮೂಲೆ ಒಂದು ಸೇರಿಕೊಂಡು ಏನೋ ಒಂದು ಒಳ್ಳೆಯದು, ರೈತರುಗಳಿಗೆ ಒಳ್ಳೆಯದು ಒಳ್ಳೇದು ಮಾಡವ್ರೆ ಇಲ್ಲಿ.
ನಿಮ್ಮ ಹೆಸರು?
ಗಂಗಾಧರಪ್ಪ.
ಏನು ಕೆಲಸ ಮಾಡೋದು?
ರೈತರ ಕೆಲಸ, ವ್ಯವಸಾಯ.
ಹೇಳಿ ಮೇಡಮ್, ಲೀಲಾವತಿ ಬಗ್ಗೆ ಮೇಡಮ್ ನಿಮ್ಮ.
ನಾನು ಬರ್ತಾ ಇದ್ದೀನಪ್ಪ ತಿಂಗ್ಳಿಗೆ ಒಂದು ಸತಿ. ಎಲ್ಲರಿಗೂ ಒಳ್ಳೇದು ಮಾಡವ್ರೆ. ಮತ್ತು ಏನೋ ಅವ್ರ ಕೈಲಾದದ್ದು ಇದು ಮಾಡ್ತಾವ್ರೆ, ಕೊಡ್ತಾರೆ. ಹಂಗೆ ಚೆನ್ನಾಗಿ ಇದು ಮಾಡ್ತಾರೆ ಜನಗಳ ಸೇವೆನ. ಈ ವಿನೋದ್ ರಾಜು ಅಷ್ಟೇ.
ಏನೆಲ್ಲ ಅನುಕೂಲ ಮಾಡಿದ್ದಾರೆ?
ಎಲ್ಲ.
ಏನೆಲ್ಲ ಅನುಕೂಲ ಇದೆ ನಿಮಗೆ?
ನನಗೆ ನಾನು ತಿಂಗ್ಳಿಗೊಂದು ಸತಿ ಬರ್ತೀನಿ. ನಾವು ಯಶವಂತಪುರದವರು.
ಹಾಂ,
ಬಂದು ಇದು ಕಿಟ್ ಇಸ್ಕೊಂಡು ಹೋಗ್ತೀನಿ. ಮತ್ತೆ ಬರ್ತಾ ಇರ್ತೀನಿ. ಏನೋ ಫಂಕ್ಷನ್ಗಳಿಗೆ ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಇಲ್ಲಿ ಜನಕ್ಕೆಲ್ಲ ಮಾಡವ್ರೆ, ಬಸ್ಸು ವ್ಯವಸ್ಥೆ ಏನೇನೋ ವ್ಯವಸ್ಥೆ ಮಾಡವ್ರಂತೆ.
ನಿಮ್ಮ ಹೆಸರು ಮೇಡಮ್?
ನಾನು ಸುಮ್ಮನೆ ಹಿಂಗೆ ಬಂದು ಹೊರ್ಟೋಯ್ತೀನಿ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಚಂದ್ರಮ್ಮ, ಯಶವಂತಪುರ.
ಎಲ್ಲಿಂದ ಬಂದಿರ ನೀವು? ಯಶವಂತಪುರದಿಂದ ಬಂದಿರಾ? ಇವ್ರು ವಿನೋದ್ ರಾಜ್ ಸರ್ ಭೇಟಿ ಮಾಡಕ್ಕೆ ಬಂದಿರಾ? ಏನಂದ್ರು?
ಏನಂದಿಲ್ಲ, ಮೊದಲ ಸರ್ತಿ ಏನೋ ಒಂದು ಸಹಾಯ ಕೇಳಿದೆ, ಅದಕ್ಕೆ ಅದೇ ಈಗ ಒಂದು ಸ್ವಲ್ಪ ಎಲ್ಲ ಖರ್ಚಾಗ್ಬಿಟ್ಟದಮ್ಮ, ಸಮಾಧಿ ಇದೆಲ್ಲ ಮಾಡಿಸಿ ಇವಾಗ ಹೊಸಿ ನಿಲ್ಲಿಸಿದ್ದೀವಿ. ಮೊದಲು ಮಾಡ್ತಿದ್ದ ಅಮ್ಮ ಇದ್ದಾಗ ಎಲ್ಲ ಖರ್ಚಾಗಿದೆ. ಇವಾಗ ಬೇಕಾದರೆ ಏನಾದರೂ ಕಿಟ್ ಇಸ್ಕೊಂಡು ಹೋಗಿ ತಿಂಗಳು ತಿಂಗಳು ಬಂದು ಅಂದರು. ಆಯಿತು ಅಂತ ಅಂದೆ.
ಇದೆ ಅಂತ ಹೇಳಿದ್ರು.
ಸ್ವಲ್ಪ ಇಲ್ಲ, ಜ್ವರನೂ ಇದೆ.
ಯಾವಾಗಿಂದ ಸರ್?
ಈ ಕೆಲಸ ಮಾಡುವಾಗ ಈ ಎಲುಬುಗಳೆಲ್ಲ ಸೌದಿದೆ ನನಗೆ, ಎಲುಬುಗಳು ಸೌದಿದೆ, ಇದ್ರ ನೋವು ಇದ್ದೇ ಇದೆ ನನಗೆ.
ಓಕೆ ಓಕೆ,
ಅದೇನು ಮಾಡೋಕ್ಕಾಗಲ್ಲ, ವಯಸ್ಸಿನ ಅದು ಪ್ರಭಾವ, ಏನು ಮಾಡೋಕ್ಕಾಗಲ್ಲ. ಆದರೂ ನಾವು ಕೆಲಸ ಮಾಡ್ತೀವಿ, ದುಡಿತೀವಿ.
ಖಂಡಿತ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದಿಲ್ಲ, ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಸಮಾನರೇ. ಎಲ್ಲರೂ ದೇಹದಲ್ಲಿರೋದು ಒಂದೇ ಪ್ರಾಣ. ಪ್ರಾಣಕ್ಕೆ ಆಕಾರ ಇಲ್ಲ, ರೂಪ ಇಲ್ಲ. ಯಾರಿಗೆ ನಾವು ನೋವಾಗುವಾಗ ಮಾತಾಡಿದ್ರು ಅದು ನೋವೇನೆ, ಯಾರೇ ಮಾತಾಡಿದ್ರು ನೋವೇನೆ. ಯಾಕಂದ್ರೆ ಎಲ್ಲರ ಇದರಲ್ಲಿ ದೇಹದಲ್ಲಿರ್ತಕ್ಕಂಥ ಅಡಗಿರ್ತಕ್ಕಂಥ ಅದೇ ಪರಮಾತ್ಮನೇ. ಹೀಗಾಗಿ ನಾವು ಅವನ ಅನುರೇಣು ತೃಣಕಾಷ್ಟಗಳಲ್ಲೂ ಇದ್ದಾನೆ. ಯಾವುದನ್ನು ಯಾರನ್ನು ಯಾವ ಕಾಲಕ್ಕೂ ನಾವು ಬೈಯೋದು ತೆಗೆಸೋದು ಆಗುವಂಥ ಪರಿಸ್ಥಿತಿ ಅಲ್ಲ. ಯಾವ ಸಮಯದಲ್ಲಿ, ಕೆಲವು ಸಮಯದಲ್ಲಿ ಆ ಥರ ನಾವು ಮಾತುಗಳು ಬಂದಿದ್ರು ಕೂಡ ತಾನಾಗೆ ಅದು ಸರಿ ಹೋಗುತ್ತೆ ಖಂಡಿತ. ಅದೊಂದು ಪರಿಸ್ಥಿತಿ, ಅದೊಂದು ವ್ಯವಸ್ಥೆ. ಅದು ಇವತ್ತಿಂದ ಅಲ್ವಲ್ಲ, ಎಷ್ಟೋ ಕಾಲಗಳಿಂದ ಅದು ನಡ್ಕೊಂಡು ಬಂದಿರುವಂಥ ಒಂದು ಇದು.
ಹೌದು
ಅದರಿಂದ ಅವ್ರು ಸಿನಿಮಾ ಮಾಡಿದ, ಈಗ ಇವ್ರು ಮಾಡ್ಲಿಲ್ವಾ, ನಾನು ಅವನಲ್ಲ ಅವಳು ಅಂತಂತ ಹೇಳ್ಬಿಟ್ಟು ಮಾಡಿ ಪಾತ್ರ ಮಾಡ್ಲಿಲ್ವಾ ಅವರು, ನಮ್ಮ ಸಂಚಾರಿ ವಿಜಯ್ ಅವರು. ನಾವು ಆದಷ್ಟು ವಿವಾದ ಇದೆಲ್ಲಾನು ನಾವು ಮಾತಾಡೋದ್ರ ಬದಲು ಅಭಿವೃದ್ಧಿ, ನಾನು ಇಷ್ಟೇ ಕೇಳ್ಕೊತಾ ಇದ್ದೀನಿ, ಅಭಿವೃದ್ಧಿ. ಅದರಲ್ಲಿ ಸ್ವಾರ್ಥಿಯಾಗಿ ಕೇಳ್ಕೊತಾ ಇದ್ದೀನಿ. ಇಡೀ ಭಾರತ ದೇಶದಲ್ಲಿ ಕನ್ನಡಿಗರಿಗೆ ಬೆಲೆ ಸಿಗ್ತಾ ಇಲ್ಲ. ದಯವಿಟ್ಟು ನೀವೆಲ್ಲರೂ ಅರ್ಥ ಮಾಡ್ಕೊಂಬಿಡಿ. ಯಾವತ್ತು ನೀವೆಷ್ಟು ಜನರು ನಿಂತ್ಕೊಂಡು ಕನ್ನಡಿಗರಲ್ಲಿರ್ತಕ್ಕಂಥ ಜನಸಾಮಾನ್ಯರು ಅವರಿಗೆ ಬೆಲೆನೂ ಸಿಗ್ಬೇಕು, ಅವರು ಬಾಳ್ಲು ಬೇಕು, ಬದುಕಲು ಬೇಕು. ಕರ್ನಾಟಕದಲ್ಲಿ ಅವರಿಗೆ ಮೊದಲ ಆದ್ಯತೆ ಸಿಗ್ಬೇಕು. ಅಂತ ಪರಿಸ್ಥಿತಿ ಇಲ್ಲಿ ಹುಟ್ಟ ಹಾಕ್ಲೇಬೇಕಾಗತ್ತೆ. ನಾವು ಇನ್ನು ಕೆಲವೇ ವರ್ಷದಲ್ಲಿ ಕನ್ನಡ ಅನ್ನುವಂಥದ್ದು ಮರೀಚಿಕೆ ಆಗುವಂಥ ಪರಿಸ್ಥಿತಿ ಆಗ್ಬಾರ್ದು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅಭಿವೃದ್ಧಿನೇ ಅದಕ್ಕೆ ಒಳ್ಳೆ ಮಂತ್ರ. ಕನ್ನಡಿಗರ ಅಭಿವೃದ್ಧಿ ಎಲ್ಲದಕ್ಕಿಂತ ಉತ್ತಮವಾದ ಮಂತ್ರ.
ಸರ್. ಇನ್ನೊಂದು ಏನಂದರೆ, ಇವಾಗ ಜಗದೀಶ್ ಚೌಧರಿ ಅವರು ವೃಷಭಾವತಿದು ಧ್ವನಿ ಎತ್ತುತ್ತಾರೆ, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾವು ಮಾತಾಡಿದೀವಲ್ಲ, ಗೋಪಾಲ್ ಗೌಡ್ರು ಈ ಹಿರಿಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರವರು ಅವರು ತುಂಬ ಚೆನ್ನಾಗಿ ಅವರು ಅದ್ರ ಬಗ್ಗೆ ಮಾತಾಡಿದ್ರು. ಉಳಿದವರೆಲ್ಲ ಮಾತಾಡಿದ್ದಾರೆ, ಅವ್ರ ಜೊತೆಲಿ ನಾನು ಧ್ವನಿ ಕೊಡಿಸಿದ್ದೀನಿ. ನನಗೇನು ಅನ್ನಿಸ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ, ಈಗ ನಿಮ್ಗೆ ಹೇಮಾವತಿ ಮತ್ತು ಎತ್ತಿನ ಹೊಳೆ ಇದೆ ಒಂದು. ಎರಡನೇದು ನಾನು ಏನು ಹೇಳ್ತಾ ಇದ್ದೀನಿ, ಸನ್ಮಾನ್ಯ ಗೌರವಾನ್ವಿತ ನಮ್ಮ ಶಾಸಕರವರಿಗೆ ಮತ್ತೊಂದು ಸರಿನೂ ನಾನು ಕೇಳ್ಕೊತಾ ಇದ್ದೀನಿ ಅಂದರೆ, ಈಗ ಬೇಸಿಗೆ ಆಗ್ತಾ ಬಂತು, ಕೆರೆ ಕುಂಟೆ ಕೊಳಗಳನ್ನೆಲ್ಲ ತಾವು ದಯವಿಟ್ಟು ಹೂಳ್ನ ಎತ್ತಿಸ್ಬಿಡ್ರಿ. ಎತ್ತಿಸ್ಬಿಟ್ರೆ ಖಂಡಿತ ನಿಮಗೆ ಅಷ್ಟು ಬೇಕಾದಷ್ಟು ನೀರು. ನೀವು ಬೇರೆ ಯಾವುದನ್ನ ನೀವು ಏನಾದರೂ ತಿಳ್ಕೊಳ್ಳಿ, ನೆಲಮಂಗಲಕ್ಕೆ ನೀವು ಇದ್ದ ಕಾಲದಷ್ಟು ನಿಮ್ಮ ಅವಧಿನಲ್ಲಿ ಎಷ್ಟು ಅಭಿವೃದ್ಧಿ ಆಯಿತು ಅಂತ ಬಂದರೆ ಅಷ್ಟೇ ನಮ್ಗೆ ಸಂತೋಷ. ಇನ್ನೇನಿದೆ, ಕೆರೆ ಕುಂಟೆಗಳನ್ನೆಲ್ಲ ಸ್ವಲ್ಪ ಹೂಣ್ಲೆತ್ತಿಸುವಂಥ ಕೆಲಸ ಮಾಡಿಬಿಟ್ರೆ ಅವ್ರು ಸಾಕು ನಿಜವಾಗ್ಲು. ನಾನು ಹೇಳ್ತೇನೆ, ಕೊಳಚೆ ನೀರು ಬಿಡೋದಕ್ಕಿಂತ ಮಳೆ ನೀರನ್ನೇ ನಾವು ಕೊಯ್ಲು ಮಾಡ್ಕೋಬೋದಲ್ಲ.
ಹಾಂ ಸರ್.
ಹಾಂ ಹಾಂ, ಅದೇ ಶ್ರೇಷ್ಠ.
Thank you sir.
ಬೆರಳು ಇದ್ರ ಅಳತೆ ಇಷ್ಟನೇ, ಇದು ಇಲ್ಲಿಗೆ ಬರೋಕ್ಕಾಗಲ್ಲ, ಇದು ಇಲ್ಲಿಗೆ ಹೋಗೋಕ್ಕಾಗಲ್ಲ.
ಹಾಂ ಸರ್.
ಯಾಕೆ ಜನಗಳಿಗೆ ನಾನೇ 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 ಅನ್ನುವಂಥದ್ದು ಬರಬೇಕು, ನಾವೇ ಅನ್ನುವಂಥದ್ದು ಬರಲಿ? ನಾನು ಹೇಳ್ತಾ ಇದ್ದೀನಿ.
ಹಾಂ ಸರ್.
ಆ ಲೆಕ್ಕಾಚಾರ ಕೇಳಿದಾಗ ಅಯ್ಯಪ್ಪ ಚಿತ್ರರಂಗದಲ್ಲಿ ಇಡೀ ಆತನ ಚಿತ್ರಗಳು ಯಾವುದು ಕೂಡ
ಸರ್ ಹೇಳಿ, ದರ್ಶನ್ ಅವ್ರ ಜೊತೆಗೆ ನೀವು ಇದು ಮಾಡ್ಕೊಂಡು ಸಿನಿಮಾ ಶೂಟಿಂಗ್ ಮಾಡಿದ್ರಿ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಒಂದು ಒಳ್ಳೆ ಕರ್ನಾಟಕದ ಒಬ್ಬ ಭರವಸೆಯ ನಾಯಕ. ಭರವಸೆ ಅಂದರೆ ನಿರ್ಮಾಪಕ ಹೂಡುವಂತಹ ಬಂಡವಾಳಕ್ಕೆ ಭರವಸೆ ಕೊಡುವಂಥ ಒಬ್ಬ ನಾಯಕ ಅವರು. ಈ ಅದ್ಭುತ ಕಲಾವಿದ, ಇದು ಅದು ಅಂತಂತಲ್ಲ, ಆದರೆ ತನ್ನದೇ ಆದ ಒಂದು ಅಭಿಮಾನಿ ವರ್ಗನ ಇಟ್ಕೊಂಡು ಅವರುಗಳನ್ನ ಎಂದೂ ಬಿಡ್ದಿರ ನಿರಂತರವಾಗಿ ಅವರ ಅಭಿಮಾನಿಗಳ ಒಂದು ಬೆಂಬಲದಿಂದ ಮೇಲ್ ಬಂದಂಥ ಒಬ್ಬ ವ್ಯಕ್ತಿ ಆತ. ನನಗೇನು ಅನ್ನಿಸ್ತದೆ, ನನ್ನ ತಾಯಿಯವರು ದೃಷ್ಟಿನಲ್ಲಿ ಫಸ್ಟ್ ಅವರು ಅಭಿಮಾನಿಗಳಿಗೆ ದರ್ಶನ್, ನನ್ನ ತಾಯಿಯವ್ರ ದೃಷ್ಟಿನಲ್ಲಿ ಅವರು ತೂಗುದೀಪ್ ಶ್ರೀನಿವಾಸ್ ಅವರ ಮಗ. ಆ ವಿಶ್ವಾಸ ಪ್ರೀತಿ ನಮಗೆ ಯಾವ ಕಾಲಕ್ಕೂ ನಮ್ಮ ಹೃದಯದಲ್ಲಿ ಇದ್ದೇ ಇರುತ್ತೆ. ಹಾಗೆ ಎಲ್ಲ ಕಲಾವಿದರು, ನಮ್ಮ ಕರ್ನಾಟಕದ ಕಲಾವಿದರು ಎಲ್ಲರೂ ಒಂದೇನೆ. ಇಲ್ಲಿ ನಾನು ಯಾಕೆ ದರ್ಶನ್ ಬಗ್ಗೆ ಅಂತಲೇ ನಾನು ಸಪ್ರೇಟಾಗಿ ಹೇಳಿದೆ ಅಂದರೆ, ಈಗ ಆತ ನೊಂದು ಏನೇ ಆಗಲಿ ಪಾಪ ಒಂದು ಕಾರಾಗೃಹದಲ್ಲಿ ಅವ್ರ ಕಾಲ ಕಳೀತಾ ಇದ್ದಾರೆ. ಅಂಥ ಪರಿಸ್ಥಿತಿನಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲೇ ನಾವು ಒಗ್ಗಟ್ಟಿರ್ಬೇಕು. ಈಗ ನಾವು ಮೂರು ಮೂರು ಚಿತ್ರನ ಎಲ್ಲನೂ ಒಂದೇ ಸಾರಿ ಬಿಡುಗಡೆ ಮಾಡಿದಾಗ ಮುಂದೆ ನಿರ್ಮಾಪಕರಿಗೆ ಅಥವಾ ಈ ವಿತರಕರಿಗೆ ಅಥವಾ ಈ ಇವರಿಗೆ ಹಂಚಿಕೆದಾರರಿಗೆ ಸಿನಿಮಾಗಳಿರಲ್ಲ, ಕನ್ನಡ ಪಿಕ್ಚರ್ಗಳು ಕೊಡೋಕ್ಕಿರಲ್ಲ ರೀ. ಈಗ ಬೇರೆ ಭಾಷೆ ಚಿತ್ರ ಬಂದು ಎಲ್ಲ ಸುತ್ಕೊಂಡ್ಬಿಡ್ತದೆ.
ಹಾಂ ಸರ್, ಕರೆಕ್ಟ್.
ನಾನು ಮೇಯ್ನಾಗಿ ಏನು ಹೇಳ್ತಾ ಇದ್ದೀನಿ, ನನಗೆ ದರ್ಶನೇ ಬೇಕು, ನನಗೆ ಶಿವಣ್ಣನೇ ಬೇಕು, ನನಗೆ ಇವರೇ ಬೇಕು ಅವರೇ ಬೇಕು ಅಂತ ನಾನು ಹೇಳೋಕ್ಕಿಲ್ಲಿ ಬರಲಿಲ್ಲ.
ಆಯ್ತು.
ಎಲ್ಲರೂ ಬೇಕು, ಎಲ್ಲರೂ ಭರವಸೆ ಮೂಡಿಸುವಂಥವ್ರು ಆಗಬೇಕು. ಒಂದು ಸಿನಿಮಾ ಮುಂದೆ ಇನ್ನೊಂದು ಸಿನಿಮಾ ಸೇರಿ ಸೇರಿ ಬಂದ್ಬಿಟ್ರೆ ಹೇಗೆ ಕಲೆಕ್ಷನ್ ಆಗುತ್ತೆ ಥಿಯೇಟ್ರಿನಲ್ಲಿ?
ಓಕೆ.
ಎಲ್ಲ ಕಲೆಕ್ಷನ್ ಎಲ್ಲ ಅಭಿಮಾನಿಗಳು ಡಿವೈಡ್ ಆಗ್ತಾರೆ ಅನ್ನೋ ಅಂಥದ್ರಲ್ಲಿ ಪಾಪ ದರ್ಶನ್ ಅವ್ರ ಮೇಲೆ ಅತಿಯಾದ ಒಂದು ಅಭಿಮಾನ ಇಟ್ಟಿದ್ರಿಂದ ಮಾತ್ರ ಖಂಡಿತ ಆ ಚಿತ್ರ ಬಂದು ಆ ಮಟ್ಟಕ್ಕೆ ತಲುಪ್ತು.
ಸರ್, ಇವಾಗ ರಾಜಕೀಯದ್ರಾಗ ಏನಾರ ಇದೆಯಾ, ಏನಾರ ಡೌಟ್ ಇದೆಯಾ?
ಏನ್ ಹೇಳಿ?
ರಾಜಕೀಯ ಇದೆಯಲ್ಲ, ರಾಜಕೀಯ ಕುತಂತ್ರ ಒಬ್ಬೊಬ್ಬರು ಕೆಲವರು ಅಭಿಮಾನಿಗಳು ಹೇಳ್ತಾರೆ ರಾಜಕೀಯದಿಂದ ಈ ಥರ ಇದು ಮಾಡಿದ್ದಾರೆ, ದರ್ಶನ್ ಅವರು ಇದು ಮಾಡಿದ್ದಾರೆ ಅಂತ ಹೇಳ್ತಾರೆ.
ನಾನು ಏನ್ ಹೇಳ್ತಾ ಇದ್ದೀನಿ, ಕೊಲ್ಲೋನೊಬ್ಬ ಇದ್ರೆ ಕಾಯೋನೊಬ್ಬನಿರ್ತಾನೆ, ಇಷ್ಟು ಮಾತ್ರ ಇದಕ್ಕೆ ಉತ್ತರ.
ಹಾಂ ಸರ್.
ಯಾರು ಏನಾದ್ರೂ ಊಹಾಪೋಹಗಳು ಏನಾದ್ರೂ ಮಾತಾಡ್ಕೊಳ್ಳಿ, ಕೊಲ್ಲೋನೊಬ್ನಿದ್ರೆ ಕಾಯೋನೊಬ್ನಿರ್ತಾನೆ, ಕಾಯೋನ್ ಕಾಯ್ತಾನೆ ದರ್ಶನ್ನ ಅಷ್ಟೇ.
ಹೌದು.
ಅದಕ್ ಮೇಲೆ ನಾವೇನು ಕಾನೂನಿಗೆ ಮೇಲೆ ನಾವು ದೊಡ್ಡ ಮನುಷ್ಯರಾಗಕ್ಕೆ ಅಂತ ಪ್ರಯತ್ನ ಪಡ. ಆದ್ರೆ ಭಗವಂತನಿಗಿಂತ ದೊಡ್ಡವ್ರು ಯಾರೂ ಇಲ್ಲ, ಸಮಯನ ಮೀರಿಸಿದವ್ರು ಯಾರೂ ಇಲ್ಲ, ಸರಿನ್ರಾ?
ಹಾಂ ಸರ್.
ಆದ್ರಿಂದ ಸಮಯ ಸರಿಯಾದ ಉತ್ತರ ಹೇಳುತ್ತೆ. ಮತ್ತೊಂದ್ಸರಿ ನಮ್ಮ ಕನ್ನಡ ಚಿತ್ರರಂಗ ತಿರುಗಿ ಈಗ ಈ ಒಂದು ಪೈಪೋಟಿನಲ್ಲಿ ಪುಡ್ದೇಳ್ಬೇಕಾಗಿದೆ ಕನ್ನಡ ಚಿತ್ರ. ಅರ್ಥ ಆಗ್ತಾ ಇದ್ರಾ ನಿಮ್ಗೆ?
ಆಯ್ತು.
ಹೌದು. ಅದು ಹೇಳಕ್ಕೆ ಏನ್ ಬೇಕೋ, ನಾವು ಏಳಿಗೆಗೆ ಏನ್ ಬೇಕೋ ನಾವು ಅದಕ್ಕೆ ಶ್ರಮಿಸೋಣ. ನಾನು ರಾಜಕಾರಣವಾಗಿನೋ ರಾಜಕೀಯವಾಗಿ ಕೂಡ ಇಡೀ ನಮ್ಮ ಕರ್ನಾಟಕದ ದೇಶದ ಕರ್ನಾಟಕದ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂದ್ರೆ, ಈ ಸಂಕ್ರಾಂತಿ ಹಬ್ಬದ ದಿವಸದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ನೀವೆಲ್ಲರೂ ಬಂದು ನಿಜವಾಗ್ಲೂ ನಿಮ್ಮ ಒಂದು ಕೀರ್ತಿ ಶಿಖರವನ್ನು ನೀವು ಏರ್ಬಿಟ್ಟು ಎಲ್ಲವನ್ನೂ ಸಾಧಿಸಿದ್ರಿ. ಆದ್ರೆ ನಾ ಏನ್ ಹೇಳ್ತಾ ಇದ್ದೀನಿ, ಈ 5 ವರ್ಷದ ಅವಧಿ ಒಳಗೆ ಖಂಡಿತ ಕರ್ನಾಟಕನ ನೀವು ಇಡೀ ಭಾರತದಲ್ಲಿ, ವಿಶ್ವದಲ್ಲಿ ಬಿಡ್ರಿ, ಇಡೀ ಭಾರತದಲ್ಲಿ ಎಲ್ಲರೂ ಮತ್ತೆ ತಿರುಗಿ ನೋಡುವಂಥ ಕರ್ನಾಟಕನ ದಯವಿಟ್ಟು ಮಾಡಿ ಅಂತ ನಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇದು ಖಂಡಿತ ನಿಮ್ಗಳಿಂದ ಸಾಧ್ಯ ಹಾಗೆ ಆಗತ್ತೆ. ಆಮೇಲೆ ನಾನ್ ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ನೀವು ಎಲ್ಲರೂ ಮುಖ್ಯಮಂತ್ರಿಗೆ ಸಮಾನನೇ. ನೀವೆಲ್ಲರೂ ಚೆನ್ನಾಗಿ ನಡ್ಸ್ಕೊಂಡು ಹೋದ್ರೆ, ಅವ್ರವ್ರ ಪೋರ್ಟ್ಫೋಲಿಯೋನ ಕರೆಕ್ಟಾಗಿ ನಡ್ಸ್ಕೊಂಡು ಹೋದ್ರೆ, ಅವ್ರವ್ರ ಖಾತೆಗಳನ್ನ ಕರೆಕ್ಟಾಗಿ ಎಲ್ಲರೂ ಮುಖ್ಯಮಂತ್ರಿಗಳನ್ನ ಯಾರು ಸಹ. ಈಗ ನನ್ನ ತಾಯಿಯವರು ಈ ಹಿಂದಿನ 5 ವರ್ಷ ಮುಖ್ಯಮಂತ್ರಿಗಳ ಅವಧಿನಲ್ಲಿ ಅರಣ್ಯ ಇಲಾಖೆ ವಿಷಯದಲ್ಲಿ
ಹಾಂ ಸರ್.